ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಬೆಳಿಗ್ಗೆ 6 ಗಂಟೆಗೆ vlogನ ಶುರು ಮಾಡಿದ್ನಿ. ತರಕಾರಿ ಗೊಜ್ಜು ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ತೊಂಡೆಕಾಯಿ, ಚಿಕ್ಟಿಕಾಯಿ, ಗೌರಿಕಾಯಿ ಮತ್ತು ಹಳಸಿನ ಬೀಜ ಇತ್ತು, ಅದನ್ನು ಸಹ ತೊಗೊಂಡಿದ್ನಿ. ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು ತರಕಾರಿ, ಹಂಗಾಗಿ ಎಲ್ಲ ಮಿಕ್ಸ್ ತರಕಾರಿ ಗೊಜ್ಜು ಮಾಡೋಣ ಅಂತೇಳ್ಬಿಟ್ಟು ನೀಟಾಗೆಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ನಿ. ಈಗ ಒಂದು ಕುಕ್ಕರ್ಗೆ 1-2 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ನಿ. ಹೆಸ್ರುಬೇಳೆ ನೆನೆಸ್ಬೇಕಾಯಿತು ನೈಟು ಮರ್ತೋದೆ, ಹಾಗಾಗಿ ಸ್ವಲ್ಪ ಕಡಲೆಬೇಳೆನೇ ಹಾಕ್ತಾಯಿದ್ನಿ. ಹಾಗೆ 1-2 ಈರುಳ್ಳಿ ಹಾಕಿ ಚೆನ್ನಾಗೆಲ್ಲ ಫ್ರೈ ಮಾಡಿಕೊಂಡು ಈಗ ತರಕಾರಿನೆಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ನಲ್ವ, ಅದನ್ನ ಹಾಕ್ಕೊಳ್ತಾಯಿದ್ನಿ. ಹೆಸ್ರು ಕಾಳು ಹಾಕಿದರೆ ಇನ್ನೂ ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ಸ್ವಲ್ಪ ಗೊಜ್ಜು ಜಾಸ್ತಿ ಆಗೋದು, ಟೇಸ್ಟೂ ಚೆನ್ನಾಗಿರೋದು. ಈಗ ತರಕಾರಿ ಎಲ್ಲ ಹಾಕಿದ ಮೇಲೆ ಒಂದೆರಡು ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾಯಿದ್ನಿ. ತೊಂಡೆಕಾಯಿ ನಮ್ಮೂರ ಕಡೆ ಯಾರೂ ಯೂಸ್ ಮಾಡಲ್ಲ, ತುಂಬ ಒಳ್ಳೆಯದು. ಬಾಯಿ ಹುಣ್ಣಾದರೆ ತೊಂಡೆಕಾಯಿ ತಿನ್ನೋದ್ರಿಂದ ಬಾಯಿ ಹುಣ್ಣು ವಾಸಿಯಾಗುತ್ತೆ, ಅಷ್ಟು ಬಾಡಿಗೆ ತಂಪದು. ಈಗ ತರಕಾರಿ ಎಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಬಿಟ್ಟು 1.5 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, 1 ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಈಗ ಒಂದು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ವಿಸಲ್ಲು ಕೂಗಿಸ್ಕೊಳ್ತೀನಿ. ಈಗ ನಿನ್ನೆ ಅಕ್ಕಿ ರುಬ್ಬಿಸ್ಕೊಬಂದಿದ್ದೆ ದೋಸೆಗೆ ಅಂತೇಳ್ಬಿಟ್ಟು, ನಿನ್ನೆನೂ ದೋಸೆ ಮಾಡಿದ್ದೆ, ಇವತ್ತು ದೋಸೆ ಮಾಡ್ತಾಯಿದ್ದೀನಿ, ಮತ್ತು ನಾಳೆನೂ ದೋಸೆ ಮಾಡಿದ್ದೆ. ನಮ್ಮ ಮಹತ್ಗೆ ದೋಸೆ ಅಂದರೆ ತುಂಬಾ ಇಷ್ಟ. ಅವನಿಗೆ ಪುಳಿಯೋಗರೆ ಈ ದೋಸೆ ಅಂದರೆ ಡೈಲಿ ಇದ್ದರೂ ಬೇಜಾರಾಗಲ್ಲ. ಮಧ್ಯಾಹ್ನ ಸ್ಕೂಲಿಂದ ಬಂದ ಮೇಲೂ ಕೇಳ್ತಾನೆ ದೋಸೆನ, ಅಷ್ಟು ಇಷ್ಟಪಡ್ತಾನೆ. ಮತ್ತು ಈ ಪುಳಿಯೋಗರೆ ದೋಸೆ ಇತ್ತು ಅಂದರೆ ಅವ್ನಿಗೆ ಇನ್ನೇನು ಕೇಳಲ್ಲ. ಅವೆರಡು ಇತ್ತು ಅಂದರೆ ವಾರ ಪೂರ್ತಿ ಅದೆರಡೇ ತೊಗೊಂಡು ಹೋಗ್ತಾ ಇರ್ತಾನೆ. ಅದರಲ್ಲೂ ಅವ್ರು ಏಮತ್ತೆ ಮಾಡೋ ಪುಳಿಯೋಗರೆ ಗೊಜ್ಜು ಅಂದರೆ ಅವನಿಗೆ ತುಂಬ ಇಷ್ಟ. ಹಿಂದಿನ ವರ್ಷ ಪ್ರತಿಕುನ್ಗೆ ಬಾಣಂತಿ, ಹಾಗಾಗಿ ಕಳ್ಳಿಗೊಂದು ಪಿಳ್ಳೆನೆವ ಅಂತ ಅಂದಂಗೆ ಅವನು ಅವ್ರ ಅತ್ತೆ ಹತ್ರ ಹೋಗಿ ಪುಳಿಯೋಗರೆ ಗೊಜ್ಜು ಮಾಡಿಸ್ಕೊಂಡು ಒಂದು ವಾರಗಟ್ಟಲೆ ಅದನ್ನೇ ಇಟ್ಕೊಂಡು ತಿಂತಾಯಿದ್ದ, ಅಷ್ಟು ಇಷ್ಟಪಡ್ತಾನೆ. ಮತ್ತು ಅವ್ರ ಅತ್ತೆನೂ ಅಷ್ಟೇ, ಅವ್ನಿಗಿಷ್ಟ ಅಂತೇಳ್ಬಿಟ್ಟು ಒಂದೊಂದು ಬಾಕ್ಸು ಪುಳಿಯೋಗರೆ ಗೊಜ್ಜು ಮಾಡಿ ಕಳಿಸ್ತಾಯಿದ್ರು. ಹಿಂದಿನ ವರ್ಷ ಪುಳಿಯೋಗರೆ ತಿಂದು ತಿಂದು ಈ ವರ್ಷ ಅವನು ಪುಳಿಯೋಗರೆನೇ ಕೇಳ್ತಾ ಇಲ್ಲ. ಮಾಡಿದರೆ ಮಾತ್ರ ಇಷ್ಟಪಟ್ಟು ತಿಂತಾನೆ. ಸ್ಕೂಲ್ಗೆ ಹೋಗಿ ಬಂದ್ರೂ ಪುಳಿಯೋಗರೆ ಐತಾ ಅಂತ ಕೇಳ್ತಾನೆ. ಆ ಥರ ನಮ್ಮ ಮಹತ್ತು ದೋಸೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಹಂಗಾಗಿ ನಿನ್ನೆನೂ ದೋಸೆ ಮಾಡಿದ್ದೆ. ಚಪಾತಿ ಮಾಡಿ ತಿನ್ಕೊಳೋ ಅಂದರೆ ಬೇಡ ಮಮ್ಮಿ, ದೋಸೆ ಹಿಟ್ಟು ಖಾಲಿ ಆಗೋವರೆಗೂ ದೋಸೆನೇ ಮಾಡು ಅಂತ ಅಂದ. ಹಂಗಾಗಿ ನನಗೂ ಈಜಿ ಆಗುತ್ತೆ ಬಿಡು ಅಂತ ಹೇಳ್ಬಿಟ್ಟು ದೋಸೆನೇ ಮಾಡ್ತಾಯಿದ್ದೀನಿ. ಅವನಿಗೆ ದೋಸೆ ಸ್ವಲ್ಪ ಸೆಟ್ ದೋಸೆ ಥರ ಇರಬೇಕು, ಕ್ರಿಸ್ಪಿಯಾಗಿ ಮಾಡಿದರೆ ಅವ್ನಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಂಗಾಗಿ ಸ್ವಲ್ಪ ಮಂದವಾಗಿ ಮಾಡ್ತಾಯಿದ್ದೀನಿ. ಈ ಕಡೆ ತರಕಾರಿ ಗೊಜ್ಜಾದರೆ ರೆಡಿಯಾಗಿದೆ ನೋಡಿ. ಸ್ವಲ್ಪ ಹಲಸಿನ ಬೀಜ, ಚಿಕ್ಟಿಕಾಯಿ, ಗೌರಿಕಾಯಿ ಮತ್ತು ತೊಂಡೆಕಾಯಿ ಇದೆಲ್ಲ ಮಿಕ್ಸ್ ತರಕಾರಿ ಗೊಜ್ಜು ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ಸ್ವಲ್ಪ ಹೆಸ್ರು ಕಾಳು ಹಾಕಿದರೆ ತಿಕ್ನೆಸ್ ಬರೋದು ಗೊಜ್ಜು, ಆದರೆ ನಮ್ಮ ಮಹತ್ತು ಕರೆಕ್ಟಾಗೈತೆ. ಅವನಿಗೆ ಸ್ವಲ್ಪ ನೀರು ನೀರು ಥರ ಇರಬೇಕು. ಈಗ ನಾನು ರಾಗಿ ಗಂಜಿ ಎಲ್ಲ ಮಾಡಿಟ್ಟು ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಮಹತ್ಗೆ ದೋಸೆ ಮಾಡಿ ಕೊಟ್ಟಿದ್ದೀನಿ ತಿನ್ನೋದಕ್ಕೆ. ಫೈನಲಿ ಮಹತ್ತೊಂದು ಯೂನಿಫಾರಮ್ ಬಂತು. ಯೂನಿಫಾರಮ್ ಇಲ್ದಲೇ ಮಕ್ಕಳನ್ನ ನೋಡೋದಕ್ಕಾಗಲ್ಲ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏನೋ ಒಂಥರ ಅನಿಸ್ತಾ ಇರುತ್ತೆ. ಈಗ ಯೂನಿಫಾರಮ್ ಮೊನ್ನೆ ಸೋಮವಾರ ಕೊಟ್ಟಿದ್ರು, ಇವತ್ತು ಹಾಕ್ಕೊಂಡು ಹೋಗ್ತಾ ಇದ್ದಾನೆ ಗುರುವಾರದ ದಿನ.
ಈಗ ಮಹತ್ಗೆ ಲಂಚ್ ಬಾಕ್ಸಿಗಾದರೆ ದೋಸೆ, ತರಕಾರಿ ಗೊಜ್ಜು, ಹಾಗೆ ಜಾಮೂನು. ಜಾಮೂನು ಮೊನ್ನೆ ಬರ್ತಡೇ ಮಾಡಿದ್ದೆ, ಹಂಗಾಗಿ ಸ್ವಲ್ಪ ಮಿಕ್ಕಿತ್ತು. ಅವನಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ. ನಿನ್ನೆ ಕೇಕ್ ಇರೋದ್ರಿಂದ ಕೇಕ್ ತಗೊಂಡೋದ, ಇವತ್ತು ಜಾಮೂನೇ ತಗೊಂಡೋಗ್ತೀನಿ ಅಂತೇಳ್ಬಿಟ್ಟು ತಗೊಂಡೋಗ್ತಾ ಇದ್ದೇನೆ. 2 ಜಾಮೂನು ಇಟ್ಟಿದ್ದೆ. ಮತ್ತು ಆಮೇಲೆ ನನ್ನ ತಮ್ಮ ಬಂದಿದ್ದೆ ಇವತ್ತು. ಎಲ್ಲೋ ಒಂದು ಕಡೆ ಬರ್ತಾನೆ ಬರ್ತಾನೆ ಅಂತ ಅನ್ನಿಸ್ತಾ ಇತ್ತು, ಹಂಗಾಗಿ ಅವನಿಗೆ ಅಂತೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ. ಮತ್ತು ಮಧ್ಯಾಹ್ನದ ಮೇಲೆ ನನ್ನ ತಮ್ಮ ಬಂದ, ಮಿಕ್ಕಿರೋ ಜಾಮೂನು ನನ್ನ ತಮ್ಮ ತಿಂದ. ಮಹತನ್ನ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು, ಇವತ್ತು ಗುರುವಾರ ಅಲ್ವಾ, ಹಂಗಾಗಿ ಎಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಲ್ಲ ಇವತ್ತು, ಬೆಳಿಗ್ಗೆನೇ ಮಾಡಬೇಕಾಗಿತ್ತು. ಯಾಕೋ ನಿನ್ನೆಯಿಂದ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ತುಂಬ ಸುಸ್ತು ಅನ್ನಿಸ್ತಾ ಇತ್ತು. ಹಂಗಾಗಿ ನಾನು ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ನಾನೇ ಪೂಜೆ ಮಾಡ್ತೀನಿ, ಮನೆ ಒರೆಸ್ಕೊಡು ಅಂತ ಹೇಳಿದರು. ಹಂಗಾಗಿ ಫ್ರಿಜ್ಜು, ಬೀರ್ವಾ ಮತ್ತು ಕಿಟಕಿ ಬಾಗಿಲೆಲ್ಲ ನಾನು ಗುರುವಾರದ ದಿನವೇ ಒರೆಸ್ತೀನಿ. ಗುರುವಾರ, ಸೋಮವಾರ ಈ ಥರ ವಾರಕ್ಕೆ ಒಂದೆರಡು ಸಲ ಕ್ಲೀನ್ ಮಾಡ್ಕೊಳ್ತೀನಿ. ಪ್ರತೀಕ್ ಬಿಡ್ತಾ ಇರಲಿಲ್ಲ, ತುಂಬ ಅಳ್ತಾ ಇದ್ದ, ಅವನಿಗೆ ನಿದ್ದೆ ಬಂದಿತ್ತು, ಹಂಗಾಗಿ ಅಳ್ತಾನೇ ಇದ್ದ. ನಾನೀಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆ ಒರೆಸ್ದೆ. ನಮ್ಮ ಮನೆಯವರೇ ಮನೆ ಒರೆಸ್ಬಿಟ್ಟು ದೇವ್ರ ಪೂಜೆ ಮಾಡಿ ನಾನು ಹೋಗ್ತೀನಿ ಡ್ಯೂಟಿಗೆ, ನೀನು ರೆಸ್ಟ್ ಮಾಡಿ ಹೋಗು, ಅಪ್ಪಿ ಅಳ್ತಾ ಇದ್ದಾನೆ ಕರ್ಕೊಂಡು ಅಂತ ಹೇಳಿದರು. ನನಗಂದರೆ ತುಂಬ ಸುಸ್ತಾಗ್ತಾಯಿತ್ತು, ಮಾತಾಡೋದಕ್ಕೆ ಆಗ್ತಾಯಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆದರೆ ನನಗೆ ಇಷ್ಟ ಆಗಲ್ಲ ಗಂಡಸ್ರ ಕೈಯಲ್ಲಿ ಮನೆ ಒರೆಸೋದು, ಪಾತ್ರೆ ತೊಳ್ಸೋದು, ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಅಂದರೆ ಮಾಡೋ ಟೈಮಲ್ಲಿ ಅವರು ಮಾಡಿದ್ದಾರೆ. ಪ್ರತಿಕುನ್ ಬಾಣಂತಿಯಲ್ಲಿ ಮತ್ತು ಪ್ರೆಗ್ನೆಂಟಲ್ಲಿ ಎಲ್ಲ ಅವರೇ ಮನೆ ಒರೆಸ್ತಾ ಇದ್ದಿದ್ದು. ಈಗ ನಾನು ಚೆನ್ನಾಗಿದ್ದಾಗ ಅವ್ರ ಕೈಲಿ ನನಗೆ ಕೊಡೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಪ್ರತಿಕುನ್ನ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ನಾನೇ ಮನೆ ಒರೆಸ್ಕೊಟ್ಟೆ. ಈಗ ಅವರು ಸ್ನಾನ ಮಾಡ್ಕೊಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅವರೇ ಪೂಜೆ ಮಾಡ್ತಾಯಿದ್ದಾರೆ. ನಾನು ಶನಿವಾರ ಬಿಟ್ಟರೆ ಮಿಕ್ಕಿದ ವಾರ ಎಲ್ಲ ನಾನೇ ಆಲ್ಮೋಸ್ಟ್ ಮಾಡೋದು. ಆದರೆ ಇವತ್ತು ನನಗೆ ಆಗ್ತಾನೇ ಇರಲಿಲ್ಲ, ಹಂಗಾಗಿ ಅವರೇ ಮಾಡಿದರು. ಈಗ ಪ್ರತಿಕುನ್ಗೆ ಅವರಪ್ಪ ಒಂದು ಕವರ್ ಕೊಟ್ಟು ಕಳಿಸಿದ್ರು, ಡಸ್ಟ್ಬಿನ್ಗೆ ಹಾಕಿ ಬರಗಪ್ಪ ಹೋಗಿ ಅಂತಂದರೆ ಅವನು ತಗೊಬಂದು ಡಸ್ಟ್ಬಿನ್ಗೆ ಹಾಕಿ. ಈಗ ನೋಡಿ, ಅವನಿಗೆ ದೇವ್ರ ಮನೆ ಅಂದರೆ ಅದು ಎಷ್ಟು ಇಷ್ಟನೋ, ಓಡ್ತಾ ಇರ್ತಾನೆ ದೇವ್ರ ಮನೆ ಅಂದರೆ ಸಾಕು. ಈಗ ಅವರಪ್ಪನ ಪೂಜೆ ಮಾಡೋದಕ್ಕೆ ಬಿಡ್ತಾಯಿಲ್ಲ, ನಾನು ಮಾಡಬೇಕು ಅಂತೇಳಿ ಇದು ಮಾಡ್ತಾಯಿದ್ದಾನೆ. ಚಾಮಿ ಮಾಡಿದ್ದು ಮಾಡಿದ್ದೆ, ದೇವ್ರ ಮನೆಗೆ ಹೋದರೂ ಅಡ್ಡ ಬೀಳ್ತಾ ಇರ್ತಾನೆ. ಅವರಪ್ಪ ಅಲ್ಲಿ ದೇವ್ರಿಗೆ ಹೂವು ಇಡ್ತಿದ್ರೆ ಅಲ್ಲಿ ಬಾಗ್ಲ ಹತ್ರನೇ ನಿಂತ್ಕೊಂಡು ಅಡ್ಡ ಬೀಳ್ತಾ ಇದ್ದಾನೆ. ನೋಡಿ ಹೆಂಗೆ ಅಡ್ಡ ಬೀಳ್ತಾನೆ. ಎಲ್ಲಿ ಅವರಪ್ಪ ಎಲ್ಲಿ ಊದ್ಗಡ್ಡೆ ಬೆಳಗ್ತಾ ಇರ್ತಾರೆ ಅಲ್ಲೇ ಹೋಗಿ ಅಡ್ಡ ಬೀಳ್ತಾ ಇರ್ತಾನೆ. ಈಗ ಇಲ್ಲಿ ಸಾಯಿಬಾಬಂದು ಒಂದು ಫೋಟೋ ಇಕ್ಕಿದ್ವಿ, ಮತ್ತು ನಮ್ಮ ಅತ್ತೆದು ಬೀರದ ಮೇಲೆ ಒಂದು ಫೋಟೋ ಇಟ್ಟಿದ್ವಿ, ಅಲ್ಲಿ ಹೋಗಿ ಅಡ್ಡ ಬಿದ್ದ. ಈಗ ನಮ್ಮ ಮನೆಯವರಲ್ಲಿ ಬಾಗಿಲಿಗೂ ಒಂದು ಆಂಜನೇಯನ ಫೋಟೋ ಇಟ್ಟಿದ್ವಿ, ಅಲ್ಲಿ ಹೋಗಿ ಅಡ್ಡ ಬೀಳ್ತಾ ಇದ್ದಾನೆ. ಇವನು ಸುಮಾರು ಆಗಲೇ ಒಂದು 4-5 ತಿಂಗಳು ಪಾಪು ಇದ್ದಾಗಿದ್ದಾನು ಅಷ್ಟೇ, ದೇವ್ರಿಗೆ ರಾಮಚಿತ್ತ ಮಾಡಪ್ಪ ಅಂದರೆ ಸಾಕು ರಾಮಚಿತ್ತ ಮಾಡ್ತಾಯಿದ್ದ. 5 ತಿಂಗಳು ಪಾಪುವಲ್ಲೇ ರಾಮಚಿತ್ತ ಮಾಡ್ತಾಯಿದ್ದ. ದೇವ್ರು ಕಾಣ್ಸೋಕ್ಕಿಲ್ಲ, ಕೈ ತಲೆ ಮೇಲೆ ತಗೊಂಡು ಇಟ್ಕೊಳ್ಳೋನು ಚಾಮಿ ಅಂದ್ಕೊಂಡು. ನಮ್ಮ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟು ಸ್ವಲ್ಪ ಸೈಲೆಂಟ್ ಮಕ್ಕಳೇ ಇರೋದು, ಇವನಷ್ಟು ತೀಟೆ ಯಾರೂ ಮಾಡಲ್ಲ. ಇವನು ಬಿಟ್ಟರೆ ನಮ್ಮ ಮರಿಪ್ರಿಯ ಇದ್ಲು, ಇವನಷ್ಟಿದ್ದಾಗ ಅವಳು ಹಿಂಗೆ ಮಾಡ್ತಾಯಿದ್ದಿದ್ದು. ಈಗ ಅವಳು ಸ್ವಲ್ಪ ಸೈಲೆಂಟ್ ಆಗಿದ್ದಾಳೆ. ಅವಳು ಮತ್ತು ಇವನು ಈ ಏಜಲ್ಲಿ ಇವರಿಬ್ಬರು ಮಾಡಿದಷ್ಟು ಯಾರೂ ಮಾಡಿಲ್ಲ. ನಮ್ಮ ಅದಿತಿ ನಾನೇನು ಅಷ್ಟಾಗಿ ನೋಡಿರಲಿಲ್ಲ.
ನೋಡಿ ಈಗ ಸತ್ಯಬಾಬಾ ಬಾಬಾ ಸತ್ಯಬಾಬಾ ಅಂತ ಹೇಳ್ಕೊಳ್ತಾ ಇದ್ದಾನೆ.
ಇವನು ಸತ್ಯಸಾಯಿ ಬಾಬಾ ಹಾಸ್ಪಿಟಲಲ್ಲಿ ಹುಟ್ಟಿದ್ದು. ನಾವು ಯಾವತ್ತೂ ಹೇಳ್ಕೊಟ್ಟಿಲ್ಲ ಇವನಿಗೆ ಸಾಯಿಬಾಬಾ ಅನ್ನೋ ಅಂತ, ಆದರೂ ಹೇಳಿದ್ದಾನೆ. ಇದೆಲ್ಲ ಗುರುವಿನ ಮಹಿಮೆ ಅಂತ ಅಂದ್ಕೊಂಡಿದ್ವಿ ನಾವು.
ಹರಿಪ್ರಿಯ ಅಂದರೆ ನಮ್ಮ ಮನೆಯವ್ರ ಅಕ್ಕನ ಮಗಳು, ಚಿಕ್ಕೋಳು. ಅವಳು ಅಷ್ಟೇ ತುಂಬ ಆ್ಯಕ್ಟಿವ್ ಆಗಿದ್ಲು ಚಿಕ್ಕ ಹುಡುಗಿ ಇದ್ದಾಗ. ಸೇಮ್ ಪ್ರತೀಕ್ ಯಾವ ಥರ ಮಾಡ್ತಾಯಿದ್ದಾನೋ ಅವಳು ಅದೇ ಥರ ಮಾಡ್ತಾಯಿದ್ಲು. ಈಗ ನಮ್ಮ ಮನೆಯವ್ರಿಗೆ ತಿಂಡಿಗೆ ಅಂತೇಳ್ಬಿಟ್ಟು ದೋಸೆ ಮಾಡಿಕೊಟ್ಟೆ. ನನಗೆ ತಿಂಡಿಗೆ ಅಂತೇಳ್ಬಿಟ್ಟು ಒಂದು ಗ್ಲಾಸು ರಾಗಿ ಗಂಜಿ ತೊಗೊಂಡಿದ್ನಿ. ದೋಸೆ ಏನು ಬೇಡ, ಮಧ್ಯಾಹ್ನ ಡೈರೆಕ್ಟ್ ಊಟ ಮಾಡೋಣ ಅಂತೇಳ್ಬಿಟ್ಟು ರಾಗಿ ಗಂಜಿನೇ ತೊಗೊಂಡಿದ್ನಿ. ಗಂಜಿಗೆ ಇವತ್ತು ನಾನು ಸಕ್ಕರೆ ಬೆಲ್ಲ ಏನೂ ಹಾಕಿಲ್ಲ, ಸ್ವಲ್ಪ ಹಾಲು ಮಾತ್ರ ಹಾಕಿದ್ದೆ ಅಷ್ಟೇ. ಪ್ರತೀಕ್ ನೋಡಿ ಈಗ ಅವನು ಫ್ರಂಟ್ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದ್ದಾನೆ, ಹಂಗಾಗಿ ಬಾಯ್ ಮಾಡ್ತಾ ಇದ್ದಾನೆ. ಗಂಜಿ ಎಲ್ಲ ಕುಡಿದೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಯಾಕೋ ತುಂಬ ಸುಸ್ತಾಗ್ತಾ ಇತ್ತು ಇವತ್ತು ಬೆಳಗ್ಗೆಯಿಂದ. ಪೂಜೆ ಮಾಡೋಕ್ಕೆ ಸಹ ಆಗಿಲ್ಲ, ಹಂಗಾಗಿ ನಮ್ಮ ಮನೆಯವರೇ ಸ್ನಾನ ಮಾಡಿ ಪೂಜೆ ಮಾಡಿ ಹೋದರು. ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನನ್ನ ತಮ್ಮ ಫೋನ್ ಮಾಡ್ದೆ ಬರ್ತಾಯಿದ್ದೀನಿ ಅಂತ. ಅವ್ನು ಬಂದಮೇಲೆ ಈಗ ಅಡುಗೆ ಮಾಡಲೇಬೇಕಲ್ವ, ಅವನು ತುಂಬ ಅಪರೂಪ ನಮ್ಮ ಮನೆಗೆ ಬರೋದು, ತುಂಬ ದಿನ ಆಗಿತ್ತು ಬಂದು. ಹಂಗಾಗಿ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಮತ್ತೆ ಮಲ್ಕೊಂಡಾಳು ಎದ್ದೆ. ಇವತ್ತು ಅಡುಗೆ ಮಾಡೋ ಕೆಲಸ ಏನಿರಲಿಲ್ಲ, ಬೆಳಗ್ಗೆದೇ ತರಕಾರಿ ಗೊಜ್ಜಿತ್ತು, ಅದೇ ಸರ್ವ್ ಮಾಡೋಣ ಅಂದ್ಕೊಂಡಿದ್ದೆ. ನನ್ನ ತಮ್ಮ ಬರೋದ್ರಿಂದ ಬೇರೆದೇ ಬೇರೆ ಏನಾದರೂ ಸ್ವಲ್ಪ ಚೆನ್ನಾಗಿರೋ ಸಾಂಬಾರೇ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ನಾನ್ ವೆಜ್ ಏನೂ ಮಾಡೋಂಗಿಲ್ಲ, ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ಮಾಡಲ್ಲ. ಹಾಗಾಗಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಎಣ್ಗಾಯಿ ಸಾಂಬಾರು ನಮ್ಮ ಬಯಲುಸೀಮೆ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆ ಕುಕ್ಕಿಂಗ್ ಚಾನಲ್ ಮಾಡಬೇಕಾದ್ರೆ ಡೈಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ, ನಮ್ಮ ಬಯಲುಸೀಮೆ ಕಡೆ ಮಾಡೋ ರೆಸಿಪಿಗಳೆಲ್ಲ ಶೇರ್ ಮಾಡ್ಕೊಳ್ತಾಯಿದ್ದೆ. ಈಗ vlog ಮಾಡ್ತಾ ಇರೋದ್ರಿಂದ ಒಂದೊಂದು ರೆಸಿಪಿ ಮಿಸ್ ಆಗುತ್ತೆ. ಹಾಗಾಗಿ ನಾನು ಡೈಲಿ ಸಾಂಬಾರು ರೆಸಿಪಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಊರಿಗೆ ಹೋದಾಗ ನಮ್ಮ ಹುಡುಗಿಯರು ಕೇಳ್ತಾ ಇರ್ತಾರೆ, ಅಕ್ಕ ನೀನು ಮುಂಚೆ ಕುಕ್ಕಿಂಗ್ ಚಾನಲ್ ಮಾಡಬೇಕಾದ್ರೆ ನೀನು ಮಾಡೋ ರೆಸಿಪಿಗಳನ್ನ ನೋಡಿ ನಾವು ಅಡುಗೆನ ಕಲ್ತ್ಕೊಂಡಿದ್ದು ಕೆಲವೊಂದು ಸಾಂಬಾರುಗಳು, ನೀನು ಈಗ vlog ಮಾಡ್ತಾಯಿದ್ಯಾ, ಹಾಗಾಗಿ ಒಂದೊಂದು ರೆಸಿಪಿನ ಶೇರ್ ಮಾಡೋಕೆ ನಮಗೆ ಒಂದೊಂದು ಸಾಂಬಾರು ಕನ್ಫ್ಯೂಸ್ ಆಗುತ್ತೆ, ನೀನು ಮಾಡಿರೋದು ನೋಡಿದರೆ ನಮಗೂ ಎಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಾನು ಇನ್ಮೇಲೆ ರೆಗ್ಯುಲರಾಗಿ ಒಂದೊಂದು ಸಾಂಬಾರು ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಎಣ್ಗಾಯಿ ಸಾಂಬಾರು ಮಾಡೋದಕ್ಕೆ ಬದನೆಕಾಯಿ ಎಲ್ಲ ನೀಟಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಮಸಾಲೆಗೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಒಣಕೊಬ್ಬರಿ ಮತ್ತು ಹಸಿ ತೆಂಗಿನಕಾಯಿ ತುರಿನ ಎರಡು ಮಿಕ್ಸ್ ಮಾಡಿ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಚಕ್ಕೆ, ಲವಂಗ, ಗಸಗಸೆ, ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಬೀಜನ ಹುರಿದು ಹಾಕ್ಕೋಬೇಕು. ನಾವು ಎಲ್ಲ ಸಾಂಬಾರ್ಗೂ ಹಾಕೋದ್ರಿಂದ ಒಂದೇ ಸಲ ಹುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, 1.5 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಮಸಾಲೆಗೆ ಉಪ್ಪಾಕಿ ರುಬ್ಕೋಬೇಕು ಎಣ್ಗಾಯಿ ಸಾಂಬಾರು ಮಾಡ್ತೀವಿ ಅಂದರೆ.
ಈಗ ಒಂದು ಮಿಕ್ಸಿ ಜಾರ್ಗೆ ಮಸಾಲೆ ಏನು ತೊಗೊಂಡಿದ್ನ ಅದನ್ನೆಲ್ಲ ಹಾಕ್ಕೊಂಡಿದ್ನಿ. ಈಗ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಹುರಿದಿರೋಂಥ ಕಡಲೆ ಬೀಜ, ಧನಿಯಾ ಪೌಡ್ರು, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣು. ಹುಣಸೆಹಣ್ಣು ಹಾಕೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಟೊಮೊಟೊ ಹಾಕಿದ್ವಿ ಅಂದರೆ ನೀರು ಹೊಡೆದ್ಬಿಡುತ್ತೆ. ಸ್ವಲ್ಪ ಹುಣಸೆಹಣ್ಣು ಹಾಕಿದರೆ ಸಾಂಬಾರು ಚೆನ್ನಾಗಿರುತ್ತೆ ರುಚಿಯಾಗಿ ಎಣ್ಗಾಯಿ ಸಾಂಬಾರಿಗೆ. ನೋಡಿ, ಈ ರೀತಿ ರುಬ್ಕೋಬೇಕು, ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು ಮಸಾಲೆ ತುಂಬೋದ್ರಿಂದ ಬದನೆಕಾಯಿಗೆ. ಬದನೆಕಾಯಲ್ಲಿ ಉಳ್ಕ ಇರುತ್ತೆ, ನೋಡಿಬಿಟ್ಟು ಉಳ್ಕ ಇರೋದನ್ನ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೋಬೇಕು. ಈಗ ನೀರಲ್ಲಿ ಹಾಕಿರೋ ಬದನೆಕಾಯಿನ ನೀಟಾಗೆಲ್ಲ ಬಸ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೆ. ಮಸಾಲೆನ ತುಂಬ್ತಾ ಇದ್ದೀನಿ. ಪ್ರತೀಕ್ ಅಳ್ತಾ ಇದ್ದೆ, ಹಿಂದೆ ನೈಟಿ ಇಟ್ಕೊಂಡು ಎಳಿತಾ ಇದ್ದಾನೆ ನಂದು. ಈಗ ನೋಡಿ, ಈ ಥರ ಎಲ್ಲ ಮಸಾಲೆ ತುಂಬಿಟ್ಟಿದ್ದೀನಿ. ಸರಿಯಾಗಿ ಮಸಾಲೆ ತುಂಬೋದಕ್ಕೆ ಬಿಡಲಿಲ್ಲ, ಅಳ್ತಾನೇ ಇದ್ದ. ಹಂಗಾಗಿ ನಾನೊಂದು ಸ್ವಲ್ಪ ಮಸಾಲೆ ಮಸಾಲೆನೇ ಕಾಣ್ತಾಯಿದ್ದೆ ಬದನೆಕಾಯಿ ಮೇಲೆ. ಈಗ ಒಂದು ಪಾತ್ರೆಗೆ ಒಂದು ಎಣ್ಗಾಯಿ ಸಾಂಬಾರು ಅಂದರೆ ಸ್ವಲ್ಪ ಎಣ್ಣೆನ ಹಾಕಬೇಕಾಗುತ್ತೆ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕಿದ್ದೆ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟೆ. ಅವನು ಹಿಂದೆ ನಾನು ನೈಟಿ ಇಟ್ಕೊಂಡು ಎಳಿತಾ ಇದ್ದೇನೆ, ಕೈಯಲ್ಲಿ ತೊಗೊಂಡಿದ್ದೆ ಸಾಸಿವೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಬಂದುಬಿಡ್ತು. ಈರುಳ್ಳಿ ಹಾಕಿ ಫ್ರೈ ಮಾಡಿ ಈಗ ಮಸಾಲೆ ತುಂಬಿರೋಂಥ ಬದನೆಕಾಯಿನ ಹಾಕಿ ಸ್ವಲ್ಪ ಮಿಕ್ಕಿತ್ತು ಮಿಕ್ಸಿ ಜಾರಲ್ಲಿ ಮಸಾಲೆ, ಅದನ್ನ ಹಾಕ್ಬಿಟ್ಟು ನೀರು ಹಾಕ್ದಂಗೆ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲೇ. ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಮಸಾಲೆ ಹಾಕ್ಬಿಟ್ಟು ಹಿಂದೆನೇ ನೀರು ಹಾಕ್ಬಿಟ್ರೆ ಬದನೆಕಾಯಿನಾಗೆ ತುಂಬಿರೋ ಮಸಾಲೆ ಎಲ್ಲ ಈ ಕಡೆ ಬಂದುಬಿಡುತ್ತೆ. ಹಂಗಾಗಿ ಮಸಾಲೆ ಹಾಕಿ ಒಂದು 2-3 ನಿಮಿಷ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲೇ. 2-3 ನಿಮಿಷ ಚೆನ್ನಾಗಿ ಹುರ್ಕೊಂಡಾದಮೇಲೆ ಮಸಾಲೆನ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಹಾಕ್ಕೊಂಡು, ಉಪ್ಪು ಮುಂಚೆನೇ ಹಾಕಿರ್ತೀವಿ, ನೋಡಿಕೊಂಡು ಹಾಕ್ಕೋಬೇಕು. ಕಡಿಮೆ ಬಿದ್ದರೆ ಹಾಕ್ಕೊಂಡು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಲಾಸ್ಟು ಕ್ಲಿಪ್ಪಿಂಗ್ ವೀಡಿಯೋ ಮಿಸ್ ಆಯಿತು, ವೀಡಿಯೋ ಮಾಡ್ಕೊಂಡಿರಲಿಲ್ಲ. ನನ್ನ ತಮ್ಮ ಒಗ್ಗರಣೆಗೆ ಇಟ್ಟಿದ್ದೆ, ನನ್ನ ತಮ್ಮ ಬಂದ, ಹಂಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ತಮ್ಮ ಬಂದ ತಕ್ಷಣ ಅವನಿಗೆ ಜಾಮೂನ್ ಇತ್ತಲ್ವ, ಅದನ್ನ ಕೊಟ್ಟೆ ತಿನ್ನೋದಕ್ಕೆ ಅಂತೇಳ್ಬಿಟ್ಟು. ಅವನು ಮೊನ್ನೆ ಊರಿಗೆ ಹೋಗಿದ್ದ, ಸ್ವಲ್ಪ ಕೊಬ್ಬರಿ ಇತ್ತು ಅಮ್ಮರ ಮನೆಯಲ್ಲಿ, ನಾನು ಕೊಬ್ಬರಿ ಎಣ್ಣೆ ಹಾಕ್ಸ್ಕೋಬೇಕಾಗಿತ್ತು, ಸ್ವಲ್ಪ ಕಡಿಮೆ ಇತ್ತು ಹೇಳಿದ್ದೆ, ಹಂಗಾಗಿ ತೊಗೊಂಡು ಬಂದಿದ್ದ. ನೋಡಿ, ಎಣ್ಗಾಯಿ ಸಾಂಬಾರಾದರೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈಗ ಪ್ರತೀಕನ್ನ ಕಟ್ಟೆ ಹಾಕ್ಬಿಟ್ಟಿದ್ವಿ, ಯಾಕಂದರೆ ಅವನು ಸಾಂಬಾರು ಇದೆ ತಟ್ಟೆಯಲ್ಲಿ, ತಟ್ಟೆಗೆ ಬಂದು ಕೈ ಬಡಿತಾ ಇರ್ತಾನೆ, ಕಣ್ಣಿಗೆ ಸಿಡಿಸ್ಕೊಳ್ತಾನೆ, ಸುಮ್ಮನೆನೂ ಇರಲ್ಲ. ಹಂಗಾಗಿ ನಾವು ಅವನ್ನ ಸ್ವಲ್ಪ ಹೊತ್ತು ಊಟ ಮಾಡಬೇಕಾದ್ರೆ ಆ ಥರ ಕಟ್ಟೆ ಹಾಕ್ಬಿಡ್ತೀವಿ. ಈಗ ನನ್ನ ತಮ್ಮ ಬಂದಮೇಲೆ ನಮ್ಮ ಮನೆಯವರು ಬಂದರು, ಮಹತ್ತನ ಸ್ಕೂಲಿಂದ ಕರ್ಕೊಂಡು ಬಂದರು. ಮುದ್ದೆ ಮಾಡಿ ಊಟಕ್ಕೆ ಇಟ್ಟಿದ್ದೀನಿ 3 ಜನಕ್ಕೂ. ನಾನು ಆಮೇಲೆ ಊಟ ಮಾಡಿದೆ. ನಾನು ಪ್ರತೀಕನ್ಗೆ ಮಹತ್ ಊಟ ತಿನ್ನಿಸ್ತಾ ಇದ್ದಾನೆ. ಈಗ ಊಟ ಎಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಜಾಮೂನ್ ಇತ್ತು, ನನ್ನ ತಮ್ಮನಿಗೆ ಕೊಟ್ಟೆ. ಜಾಮೂನ್ ಅಂದರೆ ನನ್ನ ತಮ್ಮನಿಗೂ ತುಂಬ ಇಷ್ಟ. ಎಲ್ಲೋ ಒಂದು ಕಡೆ ತುಂಬ ನೋವಾಗ್ತಾಯಿತ್ತು. ಅವ್ನಿಗೆ ಇಷ್ಟ ಆಗಿರೋ ತಿಂಡಿಗಳು ನಾವೇನಾದರೂ ಮಾಡಿದ್ವಿ ಅಂದರೆ ಅವ್ನು ಬಿಟ್ಟು ತಿನ್ನೋಕ್ಕೆ ಆಗಲ್ಲ, ಒಂದೊಂದು ಸಲ ಅಳುನೇ ಬಂದುಬಿಡುತ್ತೆ. ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇತ್ತು, ಅಯ್ಯೋ ಬರ್ತಾನಲ್ವೇ ಬರ್ತಾನಲ್ವೇ ಅಂತೇಳ್ಬಿಟ್ಟು ಅನ್ನಿಸ್ತಾ ಇತ್ತು. ಬೆಳಿಗ್ಗೆ ಮಹತ್ಗೆ ಬಾಕ್ಸಿಗೆ ಇಡಬೇಕಾದ್ರೂ ಅನ್ನಿಸ್ತಾ ಇತ್ತು, ಹಂಗಾಗಿ ಹಂಗೆ ಇಟ್ಟಿದ್ದೆ. ಸದ್ಯ ನಮಗೆ ಗೊತ್ತಿರಲಿಲ್ಲ ಅವ್ನು ಬರ್ತಾನೆ ಅಂತ. ಒಂದು 10 ಗಂಟೆಗೆ ಫೋನ್ ಮಾಡ್ದೆ, ಈಗ ತಿಂತಾ ಇದ್ದಾನೆ. ಮತ್ತು ಪನ್ನೀರ್ ಮಾಡಿದ್ನಲ್ವ ನಿನ್ನೆ, ಅಕ್ಕರ ಮನೆಗೆ ಹೋಗ್ತೀನಿ ಅಂತ ಹೇಳ್ದ. ಹಂಗಾಗಿ ನಮ್ಮ ಅಕ್ಕರಿಗೆ ಕಳ್ಸೋಣ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಈಗ ನನ್ನ ತಮ್ಮ ಸಹ ಹೊರಟ, ಅಕ್ಕರ ಮನೆಗೆ ಹೋಗಿ ಹೋಗ್ತೀನಿ, ಅಲ್ಲಿಗೂ ಹೋಗಿಲ್ಲ, ತುಂಬ ದಿನ ಆಗಿತ್ತು. ಹಂಗಾಗಿ ಈಗ ನಮ್ಮ ಮನೆಗೆ ಬಂದು ಈಗ ನಮ್ಮ ಅಕ್ಕರ ಮನೆಗೆ ಹೋಗಿ ಹೋಗ್ತಾನೆ ಅವನು.
ನನ್ನ ತಮ್ಮ ಹೊರಡಬೇಕಾದ್ರೆ ಟೀ ಇಟ್ಟಿದ್ದೆ. ಟೀ ಬೇಡವೇ ಬೇಡ ಅಂದ. ಊಟ ಮಾಡಿ ಜಾಮೂನ್ ತಿಂದು ಮತ್ತೆ ಟೀ ಕುಡಿಯೋಕ್ಕಾಗಲ್ಲ, ಬೇಡವೇ ಬೇಡ ಅಂದ. ನಮ್ಮ ಮನೆಯವರು ಇದ್ದಾರಲ್ವ, ಅವ್ರಿಗೆ ಇವನು ಬಂದ ಮನೆಗೆ ಬಂದಿದ್ದಾನೆ ಅಂದರೆ ಅರ್ಧ ಗಂಟೆ ಇರಲಿ, ಒಂದು ಗಂಟೆ ಇರಲಿ, ಒಂದು ದಿನ ಇರಲಿ, ಏನೆಲ್ಲ ತಿಂತಾರೋ ಒಂದು ದಿನದಲ್ಲಿ ಅದನ್ನು ಅರ್ಧ ಗಂಟೆ ಇರಲಿ ಇವನು, ಒಂದು ಗಂಟೆ ಇರಲಿ, ಅದನ್ನೆಲ್ಲ ತಿಂದು ಕಂಪ್ಲೀಟ್ ಮಾಡಿ ಹೋಗ್ಬೇಕು. ಆವಾಗಲೇ ಅವ್ರಿಗೆ ಸಮಾಧಾನ. ಅವ್ನು ಟೀ ಬೇಡವೇ ಬೇಡ ಅಂದರೂ ನಮ್ಮ ಮನೆಯವ್ರು ಕೇಳಲಿಲ್ಲ. ಈಗ ಟೀ ಮಾಡಿಕೊಟ್ಟೆ. ನಾನು ಸಹ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ತೊಗೊಂಡಿದ್ದೆ. ಅಂದರೆ ನಮ್ಮ ಮನೆಯವ್ರಿಗೆ ಇವನು ಅಂದರೆ ತುಂಬ ಇಷ್ಟ. ನಮ್ಮ ಭಾವನಿಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ ನನ್ನ ತಮ್ಮ ಅಂದರೆ ತುಂಬ ಇಷ್ಟ. ಅತಿಯಾದರೆ ಅಮೃತ ವಿಷ ಆಗುತ್ತೆ ಅಂತಾರಲ್ವ, ಈ ಪ್ರೀತಿಗೆ ಅನಿಸುತ್ತೆ. ಈಗ ಹೊರಟ ಟೀ ಕುಡಿದು ಅಕ್ಕರ ಮನೆಗೆ ಹೋಗಿ ಹೋಗ್ತಾನೆ. ಒಂದೊಂದು ಸಲ ಬ್ರಹ್ಮ ಹೆಂಗೆ ಗೀಚ್ತಾನೆ ಅಂದರೆ ಹಣೆಬರ ಅಷ್ಟು ಕೆಟ್ಟದಾಗಿ ಗೀಚಲ್ಲ, ಅಷ್ಟು ಗೀಚ್ತಾನೆ. ಮೇಲೆ ಕೂತ್ಕೊಂಡಿರೋ ಬ್ರಹ್ಮನ್ಗೆ ಏನು ಗೊತ್ತಾಗುತ್ತೆ ಹೇಳಿ? ಹಣೆಬರ ಗೀಚಿ ಕಳಿಸ್ಬಿಡ್ತಾನೆ ನಮ್ಮನ್ನು, ಭೂಮಿ ಮೇಲೆ ಬಾಳ್ಕೊಂಡು ತಿನ್ನಿರಿ ಅಂತ. ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ ಒಬ್ಬೊಬ್ಬರ ಹಣೆಬರ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ,
ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಆ ಥರ ಕೆಲವೊಬ್ಬರ ಹಣೆಯಲ್ಲಿ ಬ್ರಹ್ಮ ಹಣೆಬರ ಗೀಚಿ ಭೂಮಿ ಮೇಲೆ ಬಿಟ್ಬಿಡ್ತಾನೆ, ಬಾಳ್ಕೊಂಡು ತಿನ್ನಿರಿ ನಿಮ್ಮ ಹಣೆಬರ ಅಂತ. ನಮ್ಮ ಮನೇಲಿ ಏನು ಬರ್ದಿದ್ದ ಅಂತಂದರೆ, ಹುಟ್ಟಿದಾಗ ಅಪ್ಪ ಅಂತ ಕರಿಬೇಕಾದ್ರೆ ನಮ್ಮ ಅಪ್ಪನ್ನ ದೂರ ಮಾಡಿಬಿಟ್ಟ. ಈಗ ನಮ್ಮ ಅಪ್ಪನ್ನ ನನ್ನ ತಮ್ಮನ ಮುಖದಲ್ಲಿ ನೋಡೋಣ ಅಂತಂದರೆ ನನ್ನ ತಮ್ಮನ ನಗುನೇ ಕಿತ್ಕೊಬಿಟ್ಟ. ಯಾವ ನ್ಯಾಯ ಈ ಬ್ರಹ್ಮ ಹಣೆಬರ ಗೀಚೋದು? ಕೆಲವೊಬ್ರಿಗೆ ಬರೀತಾನೆ ಹಣೆಬರ ಅಂದರೆ ಅಷ್ಟಿಷ್ಟು ಕೆಟ್ಟದಾಗಿ ಬರೆಯಲ್ಲ. ಈಗ ನನ್ನ ತಮ್ಮ ಊಟ ಎಲ್ಲ ಮಾಡಿಕೊಂಡು ನಮ್ಮ ಅಕ್ಕರ ಮನೆಗೆ ಬಂದ. ನನಗೆ ನನ್ನ ತಮ್ಮ ಹೋದ್ಮೇಲೆ ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಒಂಥರ ನನಗೆ ಬ್ಲ್ಯಾಕ್ ಆಗಿಬಿಟ್ಟೆ. ಹಂಗಾಗಿ ನಮ್ಮ ಖುಷಿ ನಮ್ಮ ಅಕ್ಕ ಶಾವಿಗೆ ಮಾಡಿದ್ಲು ನನ್ನ ತಮ್ಮನಿಗೋಸ್ಕರ, ಅದನ್ನ ವೀಡಿಯೋ ಮಾಡಿ ಕಳಿಸಿದ್ಲು ಒಂದು ಕ್ಲಿಪ್ಪಿಂಗ್ನ, ಅದನ್ನೇ ಶೇರ್ ಮಾಡ್ಕೊಳ್ತಾಯಿದ್ನಿ. ಈಗ ನೋಡಿ, ಈ ಥರ ಕುರುಡು ಪ್ರೀತಿ ನಮ್ಮ ಭಾವನಿಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ, ನಮ್ಮ ಮನೆಯವ್ರಿಗಿನ್ನ ನಮ್ಮ ಭಾವನಿಗೆ ಕುರುಡು ಪ್ರೀತಿ ಅಂತಲೇ ಹೇಳ್ಬೋದು ನನ್ನ ತಮ್ಮನ ಮೇಲೆ. ಒಂದು 4-5 ದಿನದಿಂದ ನಮ್ಮ ಅಕ್ಕ ಶಾವಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ಲಂತೆ. ನಮ್ಮ ಭಾವ ಇದ್ದಾರಲ್ಲ ಅವರು, ಇಲ್ಲ ಅವ್ನು ಬರಲಿ ಅವ್ನು ಬರಲಿ, ಅವ್ನು ನನ್ನ ತಮ್ಮನಿಗೆ ಈ ಥರ ಸ್ವೀಟುಗಳಂದರೆ ಇಷ್ಟ, ಈ ಶಾವಿಗೆ ಕಿಚುಡಿ ಅಂದರೆ ಆ ಥರ ಎಲ್ಲ ಅವನಿಗೂ ಇಷ್ಟ. ಹಾಗಾಗಿ ಅವ್ನು ಬರಲಿ ಅವ್ನು ಬರಲಿ ಅವ್ನು ಬಂದಮೇಲೆ ಮಾಡು ಅಂತ ಹೇಳ್ತಾಯಿದ್ರಂತೆ. ಹಾಗಾಗಿ ಈಗ ಅವ್ನು ಬಂದಮೇಲೆ ಮಾಡ್ತಾಯಿದ್ದಾರೆ. ಈ ಥರ ಕುರುಡು ಪ್ರೀತಿ ಏನು ಮಾಡೋಕ್ಕಾಗಲ್ಲ. ಈಗ ನನ್ನ ತಮ್ಮ ಅಕ್ಕರ ಮನೆಗೆ ಹೋಗಿದ್ದ, ಅಲ್ಲಿ ಎಲ್ಲರೂ ಕೂತ್ಕೊಂಡು ಶಾವಿಗೆ ಒತ್ತುತ್ತಾ ಇದ್ರು. ನನ್ನ ತಮ್ಮ, ನಮ್ಮ ಅಕ್ಕ, ನಮ್ಮ ಹರ್ಷು, ಖುಷಿ ಎಲ್ಲನ. ಹಾಗೆ ಇವರು ನಮ್ಮ ಅಕ್ಕರತ್ತೆ. ನಮ್ಮ ಹರ್ಷು ಪಾಪ ಅವ್ರು TV ನೋಡ್ತಾ ಮಲ್ಕೊಂಡಿದ್ರೆ, ಅಜ್ಜಿ ಎದ್ದಾಳಜ್ಜಿ ಬಾಯ್ ಮಾಡು ಅಂತೇಳಿ ಅವ್ರ ಅಜ್ಜಿ ಎದ್ದಾಳವ್ರಿಗೂ ಬಿಟ್ಟಿಲ್ಲ ಅವನು. ಶಾವಿಗೆ ಎಲ್ಲ ಒತ್ತಿದ್ದಾದಮೇಲೆ ನಮ್ಮ ಅಕ್ಕ ಮೊನ್ನೆ ಉದ್ದಿನ ವಡೆ ಮಾಡಿದ್ಲಂತೆ, ಅದನ್ನ ಸ್ವಲ್ಪ ಇಟ್ಟು ಎತ್ತಿಟ್ಟಿದ್ದಾಳೆ ಫ್ರಿಜ್ಜಲ್ಲಿ. ಈಗ ನನ್ನ ತಮ್ಮ ಹೋದ್ನಲ್ವ, ಅವನಿಗೋಸ್ಕರ ಈಗ ಉದ್ದಿನ ವಡೆ ಮಾಡ್ತಾಯಿದ್ದಾಳೆ. ಉದ್ದಿನ ವಡೆ, ಹಪ್ಳ, ಶಾವಿಗೆ, ಕಾಯಲು ಎಲ್ಲ ಮಾಡಿದ್ದಾಳೆ. ಈಗ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ಒಂದು 4-5 ದಿನದಿಂದ ಪಾಪ ವೆಯ್ಟ್ ಮಾಡ್ತಾಯಿದ್ರು ಮಕ್ಕಳೆಲ್ಲ ಶಾವಿಗೆ ತಿನ್ನಬೇಕು ಅಂತೇಳಿ.
ಆದರೆ ನನ್ನ ತಮ್ಮ ಇಲ್ಲದೆ ಇರೋದಕ್ಕೋಸ್ಕರ ಇವನಿಗೋಸ್ಕರ ಅವ್ರು ಮಾಡ್ದಂಗೆ ಹಂಗೇ ಇದ್ದಾರೆ. ಈಗ ಇವತ್ತು ನನ್ನ ತಮ್ಮ ಬಂದಿರೋದಕ್ಕೆ ಶಾವಿಗೆ ಮಾಡಿ ಮನೇಲೆಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕರ ಅತ್ತೆನೂ ಅಷ್ಟೇ, ನಮ್ಮ ಅಕ್ಕ ಒಂದು 4-5 ದಿನದಿಂದ ಹೇಳ್ತಾ ಇದ್ಲಂತೆ ಶಾವಿಗೆ ಒತ್ತಬೇಕು ಅಂತ. ಅವರು ಇಲ್ಲಮ್ಮ ನೀನು ಗೌಡ್ ಬಂದಮೇಲೆ ಶಾವಿಗೆ ಒತ್ತು, ಅಲ್ಲಿವರೆಗೂ ಒತ್ತಬೇಡ ಅಂತ ಹೇಳಿದ್ರಂತೆ. ಈಗಲೂ ಅಷ್ಟೇ ಅವರು ನನ್ನ ತಮ್ಮ ಊಟ ಮಾಡೋವರೆಗೂ ಅವರು ಊಟ ಮಾಡ್ದಂಗೆ ಹಂಗೆ ಕೂತ್ಕೊಂಡಿದ್ದಾರೆ ನೋಡಿ. ನಮ್ಮ ಮನೆಯಲ್ಲೂ ಅಷ್ಟೇ, ನಮ್ಮ ಮನೆಯವ್ರಿಗೆ ಇಬ್ಬರು ಅಕ್ಕರೇ ಇರೋದು, ಅವ್ರಿಗೂ ಅಷ್ಟೇ ಇದೇ ಪ್ರೀತಿ. ಒಬ್ಬರು ಚಿಕ್ಕವ್ರು ಇಲ್ಲೇ ಬೆಂಗಳೂರಲ್ಲಿರೋದು, ನಾವು ಅವರು ಹತ್ರದಲ್ಲೇ ಇರೋದು. ಆದರೂ ಅವ್ರ ಮನೆಗೆ ಹೋದರೆ ಅವ್ರ ಅಕ್ಕ ನಮ್ಮ ಮನೆಯವ್ರು ಏನನ್ನ ತಿಂದು ಬಂದಿಲ್ಲ ಅಂದರೆ ಅದಕ್ಕೆ ಮುನ್ಸ್ಕೊಂಡು ಬಿಡ್ತಾರೆ. ಅಂದರೆ ಅಷ್ಟು ಪ್ರೀತಿ. ನಮ್ಮ ಚಿಕ್ಕಪ್ಪನಿಗಿಲ್ಲ ಅಂತ ಅಂದರೂ ಪರವಾಗಿಲ್ಲ, ನಮ್ಮ ಮನೆಯವ್ರು ಊಟ ಹೊಟ್ಟೆ ತುಂಬ ಊಟ ಮಾಡಬೇಕು, ಆ ಥರ ಆಸೆ. ಅದನ್ನು ನಾನು ಕಣ್ಣಾರೆ ನೋಡಿದ್ದೀನಿ, ಕಂಡಿದ್ದೀನಿ. ನಮ್ಮ ಚಿಕ್ಕಪ್ಪನಿಗಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮನೆಯವ್ರಿಗೆ ಅವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಬೇಕು, ಆ ಥರ ಆಸೆ ನಮ್ಮ ಹೇಮಕ್ಕೊಂದು. ಕೊನೆಯೇ ಇರಲ್ಲ ಕರುಳು ಸಂಬಂಧ ಅನ್ನೋದು ಇರುತ್ತಲ್ವ, ಅದನ್ನ ಹೇಳ್ಕೊಳಕ್ಕೆ ಹೋದರೆ ಕೊನೆಯೇ ಇರಲ್ಲ. ತಂದೆ ತಾಯಿಗಿನ ಹೆಚ್ಚು ಕರುಳು ಸಂಬಂಧ ಅಂತ ಹೇಳ್ತಾರೆ, ಅದು ನಿಜ ಅಂತ ನನಗನ್ಸುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ.